ದಾವಸ್ಪೇಟಲ್ಲಿ ಪೋರ್ಟ್ರಲ್ಲಿ ಒಂದು ಬುಕಿಂಗ್ ಬಂದಿದ್ದು, ಕಸ್ಟಮರ್ ಹೇಳಿದ್ದು ಒಂದು 5ರಿಂದ 6 ಜನ ಎಕ್ಸ್ಟ್ರಾ ಇದ್ದಾರ ಅಂತ. 1 ರೂಪಾಯಿನೂ ಎಕ್ಸ್ಟ್ರಾ ಪೇ ಮಾಡಲ್ಲ. ಕಸ್ಟಮರ್ ರೆಕಾರ್ಡಿಂಗ್ನು ಸಹ ಐತೆ, ಅದನ್ನು ಹಾಕ್ತೀನಿ ನೋಡಿ. ಇವಾಗ ಕಸ್ಟಮರ್ ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಾರೆ, ಡ್ರೈವರ್ ರೀಸನ್ ಅಂತ ಆಗ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡ್ತಾ ಇಲ್ಲ. Porter Customer ಫೋನ್ ಕರ್ಲಕ್ಕ ಬಾತ್ ಕರಿಂಗೆ. Hello Porter sir,
ಹಾಂ, ಪೋರ್ಟರ್ ಸರ್, ಪೀಣ್ಯ ಹೋಗಬೇಕು. ಐದು ಜನ ಹುಡುಗರಿದ್ದಾರೆ, ಲಗೇಜ್ ಇದೆ ಅವ್ರದ್ದು.
5 ಜನ ಇದ್ರೆ ಒಂದು 300 ರೂಪಾಯಿ ಎಕ್ಸ್ಟ್ರಾ ಆಗತ್ತೆ ಅಣ್ಣ.
ಅಲ್ಲ, ಎಕ್ಸ್ಟ್ರಾ ಏನು ಕೊಡೋಕ್ಕಾಗಲ್ಲ. ತೊಗೊಂಡು ಹೋಗ್ತೀರಾ, ಇನ್ನೊಂದು ಕ್ಯಾನ್ಸಲ್ ಮಾಡಲಾ?
ಕ್ಯಾನ್ಸಲ್ ಮಾಡಿಬಿಡಿ ಅಣ್ಣ.
ಹಾಂ, ಓಕೆ, ಆಯ್ತು.
ನೋಡಿ, ಡ್ರೈವರ್ ರೀಸನ್ ಅಂತ ಆಗ್ಬಿಟ್ಟು ಫೋನೇ ಪಿಕ್ ಮಾಡ್ತಾ ಇಲ್ಲ.
तो बंद है। आप जिस व्यक्ति को कॉल कर रहे हैं वह उत्तर नहीं।
ತಿರ್ಗಾ ಫೋನ್ ಮಾಡಿಬಿಟ್ಟು ಮಾತಾಡೋಣ ಅವ್ರಿಗೆ, ಡ್ರೈವರ್ಗೆ ಎಷ್ಟು ಕಷ್ಟ ಎಷ್ಟು ತೊಂದರೆ ಆಗತ್ತೆ ಅಂತ ಅವ್ರಿಗೆ.
कृपया प्रतीक्षा करें या कुछ समय पश्चात प्रयास करें।
ನೋಡಿ, ಫೋನ್ ಮಾಡ್ತಾ ಇದ್ರೆ ಕಾಲೇ ರಿಸೀವ್ ಮಾಡ್ತಾ ಇಲ್ಲ. ಹರೀಶ್ ಅಂತ ಹೆಸರು ಇವ್ರದ್ದು.
The person you have called is speaking to someone else. You can wait or call again later.
ಮಾಡ್ರೆ ಇವರು ಡ್ರೈವರ್ಗೆ ಎಷ್ಟು ಕಷ್ಟ ಆಗತ್ತೆ ಗೊತ್ತಾ ಸರ್? ಪೋರ್ಟ್ರಲ್ಲಿ ಕಂಪ್ಲೀಟೇಷನ್ ಸ್ಕೋರ್ ಡೌನ್ ಆಗತ್ತೆ, ಕ್ಯಾನ್ಸಲೇಷನ್ ಸ್ಕೋರ್ ಜಾಸ್ತಿ ಮಾಡ್ತಾರೆ, ಬುಕಿಂಗ್ನ ಬ್ಲಾಕ್ ಮಾಡ್ತಾರೆ ಐಡಿಗೆ. ಪೋರ್ಟರ್ ಸಪೋರ್ಟ್ಗೆ ಇವಾಗ ಫೋನ್ ಮಾಡೋಕ್ಕೆ ಆಪ್ಷನ್ನೇ ಇಲ್ಲ ನೋಡಿ, ಬರೀ ಬಿಸಿ ಬಿಸಿ ಬರ್ತಾ ಇದೆ, ಇಲ್ಲ ಅಂತ ಫೋನೇ ಕಟ್ ಮಾಡ್ತಾ ಇದ್ದಾರೆ, ಫೋನೇ ರಿಸೀವ್ ಮಾಡ್ತಾ ಇಲ್ವಾ.
आपके द्वारा डायल किया गया नंबर अभी व्यस्त है। कृपया
ಇಂಥರ ಕಸ್ಟಮರ್ಗಳಿಗೆ ಪೋರ್ಟ್ರ್ ಏನು ಆ್ಯಕ್ಷನ್ ತಗೊಳ್ತಾರೆ ಗೊತ್ತಿಲ್ಲ, ಬಟ್ ಡ್ರೈವರ್ಗೆ 100% ಆ್ಯಕ್ಷನ್ ತಗೊಳ್ತಾರೆ. ಸಿಸ್ಟಮ್ ಜನ್ರೇಟ್ ಆಗೋದು ಆಟೋಮೆಟಿಕ್ ಕ್ಯಾನ್ಸಲೇಷನ್ ಸ್ಕೋರ್ ಹೈ ಆಗಿಬಿಡತ್ತೆ, ಕಂಪ್ಲೀಟೇಷನ್ ಸ್ಕೋರ್ ಡೌನ್ ಆಗಿಬಿಡತ್ತೆ. ಇದೇ ಥರ ಜಾಸ್ತಿ ಆಗ್ತಾ ಇದ್ರೆ ಐಡಿ ಸಸ್ಪೆಂಡ್ ಮಾಡ್ತಾರೆ. ಸ್ಪೆಷಲಿ ಡ್ರೈವರ್ಸ್ಗೆ ಸಪೋರ್ಟೇ ಇಲ್ಲ, ಡ್ರೈವರ್ಸ್ಗೆ ಮರ್ಯಾದೆನೂ ಇಲ್ಲ. ಡ್ರೈವರು ಎಷ್ಟು ಕಷ್ಟಪಟ್ಟು ದುಡಿಮೆ ಮಾಡ್ತಾರೆ ಅಂತ 5 ಕಿಲೋಮೀಟ್ರಿಂದ ಬಂದಿದ್ದು ನಮಗೆ ಬುಕಿಂಗು. ಹರೀಶ್ ಅಂತ ನೋಡಿ,
जिस व्यक्ति को कॉल किया है वो अभी दूसरे कॉल पर व्यस्त है। कृपया प्रतीक्षा करें या कुछ समय पश्चात प्रयास करें।
ಬ್ಯುಸಿನೇ ಬರ್ತಾ ಐತೆ, ಕಾಲೇ ರಿಸೀವ್ ಮಾಡ್ತಾ ಇಲ್ಲ. ಗೊತ್ತು ಅವ್ರಿಗೆ ತಪ್ಪು ಮಾಡಿದ್ದೀರಾ ಅಂತ, ಅದಕ್ಕೋಸ್ಕರ.
The person you have called is speaking to someone else. है वो अभी दूसरे कॉल पर व्यस्त है।
ನೋಡ್ತಾ ಇರ್ಬೋದು ನೋಡಿ, ಪೋರ್ಟರ್ ಕಸ್ಟಮರು
कृपया प्रतीक्षा करें या कुछ समय पश्चात प्रयास करें।
ಗಾಡಿ ಬುಕ್ ಮಾಡಿದ್ದಾರೆ ಪೋರ್ಟ್ರಲ್ಲಿ, 5-6 ಜನ ಎಕ್ಸ್ಟ್ರಾ ಇದ್ದಾರೆ ಅಂತ ಹೇಳ್ತಾ ಇತ್ತು.
The person you have called is speaking to someone else.
booking ಹಾಕ್ಬಿಟ್ಟು ದಾವಸ್ಪೇಟಲ್ಲಿ cancel ಮಾಡಿದ್ದಾರೆ.
You
ಪೋರ್ಟ್ರಲ್ಲಿ ಕಸ್ಟಮರು ಡ್ರೈವರ್ ರೀಸನ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಆ ಬುಕಿಂಗ್ನ ಕ್ಯಾನ್ಸಲ್ ಮಾಡಿದ್ರೆ ಎಷ್ಟು ಕಷ್ಟ ಎಷ್ಟು ತೊಂದರೆ ಆಗುತ್ತಾ ಗೊತ್ತಾ ಸರ್ ಡ್ರೈವರ್ಸ್ಗೆ? ಕಂಪ್ಲೀಟೇಷನ್ ಸ್ಕೋರ್ ಡೌನ್ ಆಗತ್ತೆ, ಕ್ಯಾನ್ಸಲೇಷನ್ ಸ್ಕೋರ್ ಹೈ ಆಗತ್ತೆ, ಪರ್ಫಾರ್ಮೆನ್ಸ್ ಡೌನ್ ಮಾಡ್ತಾರೆ. ಇವಾಗ ಗೋಲ್ಡು, ಸಿಲ್ವರು, ಪ್ಲಾಟಿನಮ್ಮು ಅದು ಇದು ಅಂತ ಸುಮಾರು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಐತೆ ಡ್ರೈವರ್ಸ್ಗೆ. ಬೈ ಚಾನ್ಸು ಡ್ರೈವರ್ ಏನನ್ನೋದು ಕಸ್ಟಮರ್ ಹೆಸರು ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರೆ 6 ಅವರ್ ಐಡಿ ಸಸ್ಪೆಂಡ್ ಮಾಡೋದು. ಇದೇ ಥರ ಬುಕಿಂಗ್ನ ಜಾಸ್ತಿ ಕ್ಯಾನ್ಸಲ್ ಆಗ್ತಾ ಇದ್ರೆ ಐಡಿ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡೋದು.
Customerಗಳು ಈ ಥರ ಏನೋ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿದ್ರೆ ಇದಕ್ಕೆ ಏನು ಆ್ಯಕ್ಷನ್ ತಗೊಳ್ಳಲ್ಲ. ಏನನ್ನಾಗಲಿ ಬರೀ ಡ್ರೈವರ್ ಮೇಲೇನೆ ಹಾಕೋದು. ಯಾಕೆ ಡ್ರೈವರ್ ಬಲ್ಲಿದು ಬಕ್ರಾನ? ಡ್ರೈವರ್ಗೇನೆ ಬಕ್ರ ಮಾಡೋದು, ಡ್ರೈವರ್ಗೆ ಮೋಸ ಮಾಡೋದು. ಕಸ್ಟಮರ್ಗೆ ರೂಲ್ಸು, ರೆಗ್ಯುಲೇಷನ್, ಸ್ಟಿಕ್ಸು ಏನೂ ಇಲ್ಲ. ನಾವು ಕಷ್ಟಪಟ್ಟು ದುಡಿಯೋದು, ನಮ್ಮ ದುಡ್ಡಲ್ಲಿ ಇವ್ರ ಕಂಪನಿನ ಕಮಿಷನ್ 18%, 20%, ಒಂದೊಂದು ಗಾಡಿಗಳಿಗೆ ಒಂದೊಂದು ಥರ ಕಮಿಷನ್ನ ಕಲೆಕ್ಟ್ ಮಾಡೋದು. ದೊಡ್ಡ ಗಾಡಿಗೆ ಒಂದು ರೇಟು, ಚಿಕ್ಕ ಗಾಡಿಗೆ ಒಂದೊಂದು ರೇಟು. ಒಂದೊಂದು ಟೈಮು ಚಿಕ್ಕ ಗಾಡಿಗೆ ಜಾಸ್ತಿ ರೇಟ್ ಕೊಡ್ತಾರೆ ಪೋಟ್ರಲ್ಲಿ, ದೊಡ್ಡ ಗಾಡಿಗೆ ಕಡಿಮೆ ರೇಟ್ ಕೊಡ್ತಾರೆ. ಗೌರ್ಮೆಂಟ್ಸ್ ಕಡೆಯಿಂದ ಪೋಟ್ರಿಗೆ ಯಾವುದು ಥರದ್ದು ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ವಾ? ಡ್ರೈವರ್ಗೆ ಎಷ್ಟು ಮೋಸ ಮಾಡ್ತಾರೆ ಗೊತ್ತಾ ಸರ್ ಪೋಟ್ರವರು? ಪ್ಲಸ್ ಮೊದಲು ಪೋಟ್ರಲ್ಲಿ ಕಾಲ್ ಮಾಡೋಕ್ಕೆ ಆಪ್ಷನ್ ಇತ್ತು ಡೈರೆಕ್ಟು, ಆಮೇಲೆ ಕಾಲ್ ರಿಕ್ವೆಸ್ಟ್ ಅಂತ ಒಂದು ಅಪ್ಡೇಟ್ ಮಾಡಿದ್ದು ಈಗ ಆ್ಯಪಲ್ಲಿ. ಇವಾಗ ಆ ಥರ ಯಾವುದಾದ್ರು ಸಿಚುವೇಶನಲ್ಲಿ ಸಿಕ್ಕಾಕೊಂಡ್ರೆ ನಾವು ಪೋರ್ಟರ್ ಸಪೋರ್ಟ್ ಟೀಮ್ಗೆ ಕಾಲ್ ರಿಕ್ವೆಸ್ಟ್ ಮಾಡೋಕ್ಕೆ, ಕಾಲ್ ಮಾಡೋಕ್ಕೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಇವಾಗ ಯಾವುದು ಥರದ್ದು ಆಪ್ಷನ್ನೇ ಇಲ್ಲ. ಕಸ್ಟಮರ್ ಲೊಕೇಶನ್ ಹತ್ರ ರೀಚ್ ಆಗಿ ಅಂತ ತೋರಿಸ್ತಾರೆ. ನೀವು ಅದು ಚಾಟ್ ಮುಖಾಂತರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ಬೈ ಚಾನ್ಸ್ ಕಸ್ಟಮರ್ ಫೋನ್ಗಿನ್ ಎತ್ತಿಲ್ಲ, ಕೆಲವರು ಕಸ್ಟಮರ್ ಏನು ಹೇಳ್ತಾರೆ, ನೀವೇ ಬುಕಿಂಗ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಿಚುವೇಶನಲ್ಲಿ ನೀವು ಬುಕಿಂಗ್ ಕ್ಯಾನ್ಸಲ್ ಮಾಡೋಕ್ಕೆ ಆಪ್ಷನ್ಗೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಡ್ರೈವರೇ ಸಸ್ಪೆಂಡ್ ಆಗೋದು, ಅಲ್ಲಿ ಡ್ರೈವರೇ ತಪ್ಪಾಗೋದು, ಅಲ್ಲಿ ಡ್ರೈವರ್ದೇ ಕ್ಯಾನ್ಸಲೇಷನ್ ಸ್ಕೋರ್ ಹೈ ಆಗೋದು. ಬೈ ಚಾನ್ಸ್ ಡ್ರೈವರು ಯಾವುದಾದ್ರು ಒಂದು ಸಣ್ಣ ಪುಟ್ಟ ಏನೋ ಮಿಸ್ಟೇಕು ತಪ್ಪು ಮಾಡಿಬಿಟ್ರೆ ಆ ಕಂಪನಿಯವರು ಸಾವಿರಾರು ಫೋನ್ ಮಾಡಿ ಯಾಕೆ ಹಿಂಗೆ ಮಾಡಿದ್ದು, ಹಂಗೆ ಮಾಡಿದ್ದು, ಯಾಕೆ ಪಿಕಪ್ಗೆ ಹೋಗಲ್ಲ, ಯಾಕೆ ಅದು ಆರ್ಡ್ರ್ ಕಂಪ್ಲೀಟ್ ಮಾಡಲ್ಲ ಅಂತ ಸಾವಿರಾರ್ದು ಪ್ರಶ್ನೆ ಕೇಳ್ತಾರೆ. ಕಸ್ಟಮರ್ಗಳಿಗೆ ಒಂದು ಆಪ್ಷನು, ಒಂದು ಮಾತು ಅವ್ರಿಗೆ ಫೋನ್ ಮಾಡಿ ಕೇಳಲ್ಲ. ಪಾರ್ಟ್ನರ್ ಪಾರ್ಟ್ನರ್ ಅಂತ ಕರೀತಾರೆ. ಪಾರ್ಟ್ನರ್ ಅಲ್ಲ ಸರ್, ನಾವು ಪೋಟ್ರಲ್ಲಿ ಕೆಲಸ ಮಾಡೋದು. ಭಯ ಬಿಡ್ದಿನ ಅವ್ನು ಕೆಲಸ ಮಾಡೋದು ಒಂದು ಗುಲಾಮ್ ಥರ ಮಾಡಿಬಿಟ್ಟಿದ್ದಾರೆ ಸಿಚುವೇಶನ್ನು. ಈ ರೀತಿ ಆಗಿಬಿಟ್ಟಿದೆ ಇದು ಗೂಡ್ಸ್ ಲೈನು 2025. ಇದು ಪೋಟ್ರದ್ದು ಹೊಸ ರೂಲ್ಸು, ಹೊಸ ಅಪ್ಡೇಟ್ಸು ಏನೇನು ಬಂದಿದೆ ಅಲ್ವಾ, ಇದು ಎಲ್ಲ ರೂಲ್ಸಲ್ಲಿ ಡ್ರೈವರ್ಗೆ 1% ಸಪೋರ್ಟೇ ಇಲ್ಲ. ಇವಾಗ ನೋಡಿ, ಕಸ್ಟಮರ್ ನಮ್ಮ ಬುಕ್ಕಿಂಗ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಸುಮಾರು ಒಂದು 20ರಿಂದ 25 ಫೋನ್ ಮಾಡ್ತಾ ಇದ್ದೀನಿ ಕಸ್ಟಮರ್ಗೆ, ಕಾಲೇ ರಿಸೀವ್ ಮಾಡ್ತಾ ಇಲ್ಲ. 5 ಜನ 6 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಗೂಡ್ಸ್ ಗಾಡಿನಲ್ಲಿ ಜನ ಅಲೋ ಆಯ್ತಾ ಹೇಳಿ ಸರ್? ಪ್ಯಾಸೆಂಜರ್ಗೆ ಪ್ಯಾಸೆಂಜರ್ ಗಾಡಿ ಮಾಡಿರೋದು ಸರ್ಕಾರ, ಗೂಡ್ಸ್ಗೆ ಗೂಡ್ಸ್ ಗಾಡಿನ ಮಾಡಿರೋದು. ಕಸ್ಟಮರ್ಗಳು ಒಂದು ಆ್ಯಪಲ್ಲಿ ಗಾಡಿ ಬುಕ್ ಮಾಡೋದು ಯಾವ ರೀತಿ ಇದು ತೋರಿಸ್ತಾರೆ ಗೊತ್ತಾ? ಈ ಗಾಡಿದು ಅವ್ರ ಅಪ್ಪಂದು ಗಾಡಿ ಥರ ಮಾತಾಡ್ತಾರೆ.
ನಾವು ಓನರು ಈ ಗಾಡಿದು. ಈ ಗಾಡಿಗೂ ಬೆಲೆ ಇಲ್ಲ, ನಮಗೂ ಬೆಲೆ ಇಲ್ಲ. ಯಾಕೆ ಹೇಳಿ? ಈ ಗೂಡ್ಸ್ ಲೈನು ಅಷ್ಟು ಕೆಟ್ಟಾಗಿಬಿಟ್ಟಿದೆ 2025ನಲ್ಲಿ. ಇಂಥ ಕಸ್ಟಮರ್ಗಳಿಗೆ ಏನು ಹೇಳೋದು, ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಬೈ ಚಾನ್ಸು ನಾವು ಜಾಸ್ತಿ ಅಲ್ಲಿ ಫೋನ್ ಮಾಡಿಬಿಟ್ಟು ಅವ್ರಿಗೆ ಟಾರ್ಚರ್ ಥರ ಮಾಡ್ತಾಯಿದ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾ? ಡ್ರೈವರು ಬ್ಯಾಡ್ ಬಿಹೇವಿಯರ್ ಅಂತ ಆಗ್ಬಿಡ್ತಾರೆ. ಬ್ಯಾಡ್ ಬಿಹೇವಿಯರ್ ಅಂತ ಅವರು ಪೋರ್ಟರ್ ಟೀಮ್ಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಡ್ರೈವರ್ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅವರು ಏನನ್ನು ಕಂಪ್ಲೇಂಟ್ ಮಾಡಿದ್ರೆ ಬ್ಯಾಡ್ ಬಿಹೇವಿಯರ್ ಅಂತ ಆಗಿಬಿಟ್ಟು ನಮ್ಮ ID permanent ಆಗಿ ಸಸ್ಪೆಂಡ್ ಮಾಡಿಬಿಡ್ತಾರೆ. ಡ್ರೈವರ್ಗೆ ನ್ಯಾಯನೇ ಇಲ್ಲ. 2025ನಲ್ಲಿ ಸುಮಾರು ಒಂದು ರೂಲ್ಸ್ ಬಂದುಬಿಟ್ಟಿದೆ ಪೋರ್ಟ್ರಲ್ಲಿ. ಯಾವುದೊಂದು ಹೊಸ ಡ್ರೈವರ್ಸು ಇದು ಕಂಪನಿನಲ್ಲಿ ಜಾಯ್ನಿಂಗ್ ಆಗ್ತೀನಿ, ಬರ್ತೀನಿ, ನಾವು ದುಡಿತೀನಿ ಅಂತ ಯೋಚನೆ ಮಾಡ್ತಾಯಿದ್ರೆ ಕೈ ಜೋಡಿಸಿ ಹೇಳ್ತೀನಿ, ಈ ಲೈನ್ಗೆ ಬರಬೇಡಿ. ಪೋರ್ಟ್ರಲ್ಲಿ ನೋಡಿ, ಇವಾಗ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಗಾಡಿನಲ್ಲಿನೇ ಮಲ್ಕೊಳ್ತೀವಿ ನಾವು. ರೇಟ್ಗಳು ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ. ದುಡಿತಾ ಇದ್ದೀನಿ, ಸುಳ್ಳು ಯಾಕೆ ಹೇಳಬೇಕು, ದುಡಿತಾ ಇದ್ರೂ ಕಿಲೋಮೀಟ್ರ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಲಾಂಗ್ ಲಾಂಗ್ ಬುಕ್ಕಿಂಗ್ಗೆ ಮೊದಲು 1500, 1700 ರೂಪಾಯಿ ಬುಕ್ಕಿಂಗ್ ಅಮೌಂಟು. ಈ ಟೈಮಲ್ಲಿ ಅದೇ ಸೇಮ್ ಬುಕ್ಕಿಂಗು ಸೇಮ್ ಡಿಸ್ಟೆನ್ಸು 900 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಪ್ಲಸ್ ಅದರಲ್ಲಿ ಅವ್ರದ್ದು ಕಮಿಷನ್ನು ಕೊಡಬೇಕು, ನಾವು ನಮ್ಮ ಗಾಡಿದು ಡೀಸೆಲ್ನ ನೋಡ್ಕೊಳ್ಬೇಕು, ಗಾಡಿದು ಮೇಂಟೆನೆನ್ಸು ಏನೇನೋ ಬಂದ್ಬಿಡತ್ತೆ. ದುಡಿತಾ ಇದ್ದೀನಿ, ಬಚಾವನೆ ಆಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀನಿ. ಇದು ಈ ಗಾಡಿಗೆ EMI ಕಟ್ಟೋಕ್ಕೆ 4 ತಿಂಗಳಿಂದ ಬಿಸ್ನೆಸ್ಸೇ ಇಲ್ಲ. ತುಂಬ ಅಂತ ಹೇಳಿದ್ರೆ ತುಂಬ ಲೋ ಆಗಿಬಿಟ್ಟಿದೆ. ಆರ್ಡ್ರಸ್ಸೇ ಇಲ್ಲ, ಬಿಸ್ನೆಸ್ಸೇ ಇಲ್ಲ, ಪರ್ಸ್ನಲ್ ಬಾಡಿಗೆಗಳು ಇಲ್ಲ. ಏನೋ ದುಡಿಯೋಣ ಅಂತ ನಾವು ಗಾಡಿ ಹಾಕ್ಕೊಂಡು ಈ ಕಂಪನಿನಲ್ಲಿ ಸಿಕ್ಕಾಕೊಂಡಿದ್ದೀನಿ. ತುಂಬ ಅಂತ ಹೇಳಿದ್ರೆ ತುಂಬ ಕಷ್ಟ ಐತೆ. ಹೊಸ ಜನ ಏನೋ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ರೆ ದಯವಿಟ್ಟು ಈ ಲೈನ್ಗೆ ಕೈ ಜೋಡಿಸಿ ಹೇಳ್ತೀನಿ, ಬರಬೇಡ್ರಿ. ಈ ಲೈನು ಬೇಡ. ನಿಮ್ಮ ಹತ್ರ ಪರ್ಸ್ನಲ್ ಬುಕ್ಕಿಂಗು, ಪರ್ಸ್ನಲ್ ಬಾಡಿಗೆ, ನಿಮ್ಮದೇ ವ್ಯಾಪಾರ ಆಗಿ ನೀವು ಗಾಡಿ ತಗೊಳ್ತೀನಿ ಅಂತ ಹೇಳಿದ್ರೆ ತಗೊಳ್ಳಿ. ಪೋರ್ಟ್ರ್ ಮೇಲೆ ಇದು ಆನ್ಲೈನು ಆ್ಯಪ್ಸ್ನಲ್ಲಿ ನಂಬಿಕೆ ಮಾಡಿಕೊಂಡು ವಿಶ್ವಾಸ ಮಾಡಿಕೊಂಡು ನೀವು ಗಾಡಿನ ಹಾಕೊಂಡ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ 1 ತಿಂಗಳು 2 ತಿಂಗಳು ಮ್ಯಾಕ್ಸಿಮಮ್ ಒಂದು 6 ತಿಂಗಳು ಚೆನ್ನಾಗಿ ಬುಕ್ಕಿಂಗ್ ಕೊಡ್ತಾರೆ ಹೊಸ ಐಡಿ ಹೊಸ ಡ್ರೈವರ್ ಅಂತ. ಆಮೇಲೆ ಸಮಿ ಗಾಡಿ EMI ಕಟ್ಟೋಕ್ಕಾಗಲ್ಲ, ಗಾಡಿಗೆ ಡೀಸೆಲ್ ಆಗೋಕ್ಕೆ ಆಗಲ್ಲ, ನಿಮಗೆ ಊಟ ತಿಂಡಿ ಮಾಡೋಕ್ಕೆ ದುಡ್ಡಿರಲ್ಲ, ಮನೆಗೆ ಏನು ತೊಗೊಂಡು ಹೋಗ್ತೀರಾ, ಸಾಲ ಮಾಡಿಬಿಡ್ತೀರಾ, ಸಾಲಾಗೆ ಹೆಂಗೆ ದುಡ್ಡು ಕೊಡ್ತೀರಾ, ಫೈನಾನ್ಸರ್ದು ಸುಮಾರೊಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರ. ಆಮೇಲೆ ದುಡಿಮೆ ಆಗತ್ತೆ, ದುಡಿತಾ ಇದ್ರೂ ಅದರಲ್ಲಿ ನಿಮ್ಗೆ ಏನೂ ಕೈಗೆ ಉಳಿಯಲ್ಲ. ಯಾಕೆಂತ ಹೇಳಿದ್ರೆ ನೀವು ದುಡಿತಾ ಇರೋದು ದುಡ್ಡು ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಜಾಮು, ಟ್ರಾಫಿಕ್, ಅದೇ ಅದರಲ್ಲಿನೇ ನಿಮ್ಮದು ದುಡಿಯೋ ದುಡ್ಡು ಡೀಸೆಲ್ಗೆ ಹೋಗ್ಬಿಡತ್ತೆ. ಪ್ಲಸ್ ಆಮೇಲೆ ಈ ಕಂಪನಿದು ಕಮಿಷನ್ನು ಏನೇನಂತ ನೋಡ್ತೀರ. ಆಮೇಲೆ ವರ್ಷಕ್ಕೆ ಒಂದ್ಸತಿ ಗಾಡಿದು ಇನ್ಶೂರೆನ್ಸ್ ಕಟ್ಟಬೇಕು, 2 ವರ್ಷನಲ್ಲಿ ಒನ್ ಟೈಮ್ ಗಾಡಿದು FC ನೋಡಬೇಕು, ಟೈರು, ಗಾಡಿದು ಇಂಜಿನ್ನು, ಆಯಲ್ಲು, ಮೇಂಟೈನಿಂಗು, ಗ್ರೀಸಿಂಗು, ಅದು ಇದು ಅಂತ ಸಾವಿರಾರ್ದು ಪ್ರಾಬ್ಲಮ್ಸ್ ಐತೆ, ಅದು ಎಲ್ಲ ಪ್ರಾಬ್ಲಮ್ಸ್ಗೆ ಫೇಸ್ ಮಾಡೋಕ್ಕಾಗಲ್ಲ. ಈ ಕಾಲಲ್ಲಿ ಗೂಡ್ಸ್ ಲೈನು ತುಂಬ ಅಂತ ಹೇಳಿದ್ರೆ ತುಂಬ ಕೆಟ್ಟಾಗಿ ಮಾಡಿಬಿಟ್ಟಿದ್ದಾರೆ. ಪೋರ್ಟ್ರಲ್ಲಿ ಕೆಲಸ ಮಾಡ್ತಾಯಿದ್ರೆ ತುಂಬ ಹುಷಾರಾಗಿ ಕೆಲಸ ಮಾಡಿ. ನಿಮ್ಮ ಹತ್ರ ಪರ್ಸ್ನಲ್ ಬಾಡಿಗೆಗಳು ಇದ್ದರೆ, ನಿಮ್ಮದು ಏನೊಂದು ಇದು ಇದ್ದರೆ ಪೋರ್ಟ್ರು, ಆಮೇಲೆ ಆ ಬಿಸ್ನೆಸ್ ಇದ್ದರೆ ನೀವು ಆರಾಮಾಗ ದುಡಿಮೆ ಮಾಡ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಟ್ಟಿದೆ. ನಾವು ದುಡಿತಾ ಇದನ್ನ ಗಾಡಿ ಹಾಕೊಂಡು ಇಷ್ಟು ಗಾಡಿನೇ ಬೇಡ ನಮಗೆ, ಈ ಲೈನೇ ಬೇಡ, ಗಾಡಿನೇ ಸೆಲ್ ಮಾಡಿಬಿಟ್ಟು ಯಾವುದೊಂದು ಸಣ್ಣ ಪುಟ್ಟ ಗಾಡಿನ ಹಾಕೊಂಡು ಏನನ್ನು ಮಾಡೋಣ ಅಂತ. ಯಾಕೆ ಅಂತ ಹೇಳಿದ್ರೆ ನೈಟ್ ಡೇ ದುಡಿತಾ ಇರ್ತೀನಿ, ಕಷ್ಟಪಟ್ಟು ದುಡಿತೀನಿ, ಆ ದುಡ್ಡು ನಮಗೂ ಆಗಲ್ಲ ಸ್ವಾಮಿ. ಆ ರೇಂಜ್ಗೆ ಬಂದ್ಬಿಟ್ಟಿದೆ ಇದು ಗೂಡ್ಸ್ ಲೈನು. ಇಂಥರ ಕಸ್ಟಮರ್ಗಳು ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ, ಎಷ್ಟು ಕಷ್ಟ ಕೊಡ್ತಾರೆ ಗೊತ್ತಾ. ಆಮೇಲೆ ನಿಮ್ಮ ಮೇಲೇ ಇದು ರೀಸನ್ ಹಾಕಿ ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಮಾಡೋದು ತುಂಬ ಬೇಜಾರಾಗತ್ತೆ ಸ್ವಾಮಿ. ಇದು ವಿಡಿಯೋ ನಾವು ಖುಷಿಪಟ್ಟು ಮಾಡ್ತಾ ಇದ್ದೀನಿ ಅಂತ ಅನ್ಸ್ಕೊಳ್ಳಿ, ತುಂಬ ಬೇಜಾರಾಗಿದ್ದು ನಾ ವಿಡಿಯೋ ನಾನು ಮಾಡಿಸ್ತಾ ಇರೋದು. ಈ ಥರ ಎಲ್ಲ ಐತೆ ಸಿಚುವೇಶನ್ಸ್ ಪೋರ್ಟ್ರಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ. ಸರಿ, ಇವಾಗ ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದ್ರೆ ಮೊದಲು ನಿಮಗೆ ಗುಡ್ವಿಲ್ಲು ಕ್ಯಾನ್ಸಲೇಷನ್ ಅಮೌಂಟ್ ಅಂತ ನಿಮಗೆ ಅಮೌಂಟ್ಗೆ ವ್ಯಾಲಿಡ್ಗೆ ಬರ್ತಾಯಿತ್ತು. ಇವಾಗ 6 ಕಿಲೋಮೀಟ್ರ್ ಹೋಗಲಿ ನೀವು, 10 ಕಿಲೋಮೀಟ್ರ್ ಹೋಗಲಿ ನೀವು ಪಿಕಪ್ ಪಾಯಿಂಟ್ಗೆ, ನಿಮಗೆ ಅದು ಪಿಕಪ್ ಪಾಯಿಂಟ್ ಹತ್ರ ರೀಚ್ ಆಗಿಬಿಟ್ಟು ನೀವೊಂದು ಏನೋ ಬುಕ್ಕಿಂಗ್ನ ಕ್ಯಾನ್ಸಲ್ ಆಗಿದ್ರೂ ಸಹ ನಿಮಗೆ ಗುಡ್ವಿಲ್ ಅಂತ ಏನೂ ಬರಲ್ಲ. ನೀವು ಫೋನ್ ಮಾಡಿಬಿಟ್ಟು ಏನನ್ನು ಮಾತಾಡಿದ್ರೆ ಸರ್ ಅದು ಸಿಸ್ಟಮ್ ಜನ್ರೇಟ್ ಆಗೋದು. ಸಿಸ್ಟಮ್ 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 ಮಾಡಿದ್ದು ಯಾರು? ಸಿಸ್ಟಮ್ ಮಾಡಿದ್ದು ಯಾರು ಸ್ವಾಮಿ? ಜನ ತಾನೇ ಮಾಡಿದ್ದು. ಸಿಸ್ಟಮ್ ಜನಗೆ ಮಾಡಿಲ್ಲ, ಜನನ ಸಿಸ್ಟಮ್ ಮಾಡಿರೋದು. ಯಾಕೆ? ನಮ್ಮ ಸಿಸ್ಟಮಿಂದ ನಮಗೆ ಅನುಕೂಲ ಆಗಲಿ ಅಂತ. ಬಟ್ ಪೋರ್ಟ್ರಲ್ಲಿ ಏನಾಗ್ತಾ ಇದೆ ಹೇಳಿ? ಸಿಸ್ಟಮಿಂದ ಜನಗೆ ಕಷ್ಟ ಆಗ್ತಾ ಇದೆ. ಸಿಸ್ಟಮ್ ಮಾಡಿದ್ದು ಜನಗೆ ಅನುಕೂಲ ಆಗಲಿ ಅಂತ. ಬಟ್ ಈ ಕಂಪನಿನಲ್ಲಿ ಉಲ್ಟಾ, ಸಿಸ್ಟಮಿಂದ ಡ್ರೈವರ್ಸ್ಗಳಿಗೆ ತುಂಬ ಕಷ್ಟ ಆಗೋದು, ತುಂಬ ತೊಂದರೆ ಆಗೋದು. ನೀವು ಸಪೋರ್ಟ್ ಟೀಮ್ಗೆ ಏನಕ್ಕೆ ಫೋನ್ ಮಾಡೋದು ಹೇಳಿ? ನಿಮ್ಮದು ಏನೈತೆ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ನೀವು ಫೋನ್ ಮಾಡೋದು. ಅವ್ರಿಗೆ ಒಂದೇ ಒಂದು ಉತ್ತರ ಕೊಡೋದು, ಸರ್ ಸಿಸ್ಟಮ್ ಜನ್ರೇಟ್ ಆಗೋದು, ನಿಮ್ಮ ಕಂಪ್ಲೇಂಟ್ನ ರೇಸ್ ಮಾಡಿದ್ದೀನಿ, ನಮ್ಮ ಹೈಯರ್ಸ್ ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ತಾರೆ, 24 ಗಂಟೆ 44 ಗಂಟೆನಲ್ಲಿ ದಯವಿಟ್ಟು ವೇಟ್ ಮಾಡಿ. ಆಮೇಲೆ ಅದನ್ನು ಸಹ ನಿಮಗೆ ಬೈ ಚಾನ್ಸ್ ಫೋನ್ಗಿನ್ ಬಂದುಬಿಟ್ರೆ ಅದನ್ನು ಒಂದೇ ಮತ್ತೆ ಹೇಳೋದು, ಇಲ್ಲ ಸರ್ ನೀವೇ ಮಾಡಿರೋದು ತಪ್ಪು, ಇದು ಸಿಸ್ಟಮ್ ಜನ್ರೇಟ್ ಆಗಿರೋದು, ಅದಕ್ಕೆ ಏನು ಮಾಡೋಕ್ಕೆ ಆಗಲ್ಲ. ಹಂಗಿದ್ರೆ ಏನಕ್ಕೆ ಕುತ್ಕೊಳ್ಳಿದ್ದೀರ ನೀವು? ಸಪೋರ್ಟ್ ಮಾಡೋಕ್ಕಾಗಲ್ಲ ನಿಮ್ಮ ಕೈನಲ್ಲಿ, ಬಿಟ್ಬಿಡಿ, ನಾವೇ ಏನೈತೆ ಅದಕ್ಕೆ ಇದು ಮಾಡ್ಕೊಳ್ತೀನಿ. ಸಿಕ್ಕಾಪಟ್ಟೆ ರೂಲ್ಸು. ಡ್ರೈವರು ಏನನ್ನು ಆವಾಜ್ ಆಗಿಬಿಟ್ಟು ಮಾತಾಡಿದ್ರೆ ಓಹೋ ID suspend. ಅದೇ ಕಸ್ಟಮರ್ಗಳು ಬ್ಯಾಡ್ ವರ್ಡ್ ಕೊಟ್ಬಿಟ್ಟು ಮಾತಾಡ್ತಾರೆ, ಅವಾಜ್ ಹಾಕಿ ಮಾತಾಡ್ತಾರೆ, ಅದಕ್ಕೆ ಏನೈತೆ ಆಕ್ಷನ್ನು? ಸರ್ ದಯವಿಟ್ಟು ಕ್ಷಮಿಸಿ, ಕಸ್ಟಮರ್ ಕಡೆಯಿಂದ ನಾವು ನಿಮ್ಮ ಹತ್ರ ಕ್ಷಮೆ ಕೇಳ್ಕೊಳ್ತೀನಿ. ಅವರು ಕ್ಷಮೆ ಕೇಳ್ಕೊಂಡ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಔಟ್. ಬಟ್ ನಾವು ಅವರು ಪಿಕಪ್ ಪಾಯಿಂಟ್ ಹತ್ರ ಒಂದೊಂದು ಟೈಮು ಡಿಲೇ ಮಾಡ್ತಾರೆ, ಒಂದೊಂದು ಟೈಮ್ ದುಡ್ಡೇ ಕೊಡಲ್ಲ. ದುಡ್ಡು ಕೊಡೋಕ್ಕೆ ಒಂದೊಂದು ದಿವಸ ಎರಡು ಎರಡು ದಿವಸ ಮಾಡ್ತಾರೆ. ಆ ಟೈಮು ಪೋರ್ಟರು ಮೊದಲು ನಿಮಗೆ ಆ ಥರ ಕಸ್ಟಮರ್ ಏನನ್ನು ಮಾಡ್ತಾ ಇದ್ರೆ ನಿಮಗೆ ಪೋರ್ಟ್ರು ಅವ್ರ ಅಕೌಂಟ್ನ ಮೈನಸ್ ಮಾಡಿ ನಿಮ್ಮ ಅಕೌಂಟ್ ವ್ಯಾಲೆಟಲ್ಲಿ ಅಮೌಂಟ್ ಕ್ರೆಡಿಟ್ ಆಗ್ತಾಯಿತ್ತು. ಇವಾಗ ಏನಾಗ್ತಾ ಇದೆ ಗೊತ್ತಾ? ಬೈ ಚಾನ್ಸ್ ಕಸ್ಟಮರ್ ಪೇಮೆಂಟ್ ಗಿಮೆಂಟ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಪೋರ್ಟರ್ ಸಪೋರ್ಟ್ಗೆ ನೀವು ಏನೊಂದು ಫೋನ್ ಮಾಡಿಬಿಟ್ಟು ಮಾತಾಡಿದ್ರೆ ಪೇಮೆಂಟ್ ಕಲೆಕ್ಟ್ ಮಾಡೋದು ಜವಾಬ್ದಾರಿ ಪಾರ್ಟ್ನರ್ದು, ಅದಕ್ಕೆ ನಾವು ಏನು ಮಾಡೋಕೆ ಆಗಲ್ಲ ಅಂತ ಹಿಂಗೆ ಹೇಳ್ಬಿಡ್ತಾರೆ. ಬೈ ಚಾನ್ಸ್ ನೀವು ಅವಾಜ್ ಆಗಿಬಿಟ್ಟು ಸ್ವಲ್ಪ ರಫ್ ಆಗಿ ಮಾತಾಡಿದ್ರೆ ಅವರು ಕಂಪ್ಲೇಂಟ್ ಮಾಡ್ತಾರೆ, ಏನಪ್ಪ ನಿಮ್ಮ ಕಂಪನಿದು ಡ್ರೈವರ್ ಹಿಂಗೆ ಮಾಡ್ತಾ ಇದ್ದೀರಾ ಅಂತ. ಬೈ ಚಾನ್ಸ್ ಅದು ಕಂಪ್ಲೇಂಟ್ ಗಿಂಪ್ಲೇಂಟ್ ಆಗಿಬಿಟ್ರೆ ಸ್ವಾಮಿ ಐಡಿನೇ ಸಸ್ಪೆಂಡ್ ಮಾಡಿಬಿಡ್ತಾರೆ. ನಾವು ಫಸ್ಟ್ ಆಫ್ ಆಲ್ ಕ್ಲಿಯರ್ ಮಾಡ್ತೀನಿ, ಇದು ಪೋರ್ಟ್ರದ್ದು ಗಾಡಿ ಇಲ್ಲ, ಇದು ನಾವು ಡ್ರೈವರ್ಸ್ಗಳು ನನ್ನ ಬಂಡವಾಳ ಹಾಕಿ ನಾವು ಡೌನ್ ಪೇಮೆಂಟ್ ಮಾಡಿ ನಾವು ಬಾಡಿ ಕಟ್ಟೋದು, ಆಮೇಲೆ ಬಿಸ್ನೆಸ್ ಮಾಡೋಕ್ಕೆ ಇವ್ರ ಕಂಪನಿ ಜೊತೆ ಟೈಅಪ್ ಆಗಿರೋದು, ನಾವು ಪಾರ್ಟ್ನರ್ ಅಂತ ಕರೆಯೋದು. ಇದು ಪೋರ್ಟ್ರದ್ದು ಕಂಪನಿದು ಗಾಡಿ ಎಲ್ಲ, ಇದು ನಮ್ಮ ದುಡ್ಡಲ್ಲಿ ನಾನು ತಗೊಳ್ಳೋದು ಗಾಡಿ ಇದು. ನಾವು ಪೋರ್ಟ್ರ್ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ರೆ ನಾವು ಅವ್ರ ಕಂಪನಿದು ಡ್ರೈವರ್ ಅಂತ ನೀವು ಕರೆದ್ರೆ ಅದು ಒಪ್ಕೊಳ್ತೀನಿ. ಬಟ್ ಪೋರ್ಟ್ರಲ್ಲಿ ಕೆಲಸ ಮಾಡೋದು ಕಮಿಷನ್ ಮುಖಾಂತರ ನಾವು ಅವ್ರ ಜೊತೆ ಬಿಸ್ನೆಸ್ ಮಾಡೋದು. ಇದು ಫಸ್ಟ್ ಆಫ್ ಆಲ್ ಇದು ಮೈಂಡ್ಸೆಟ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. ಪೋರ್ಟ್ರದ್ದು ಗಾಡಿ ಇಲ್ಲ, ಪೋರ್ಟ್ರು ಬರೀ ಒಂದು ಆ್ಯಪ್ ಮುಖಾಂತರ ಕಸ್ಟಮರಿಂದ ಡ್ರೈವರ್ಗೆ ಕನೆಕ್ಟ್ ಮಾಡೋದು ಕೆಲಸ ಮಾಡೋದು. ಬ್ರೋಕರ್ ಅಂತ ಕರಿತೀನಿ ಅಲ್ವಾ, ನೀವು ಮನೆಗಿನೇ ತಗೊಳಕ್ ಹೋದ್ರೆ ಬ್ರೋಕರ್ಗೆ ಕಮಿಷನ್ ಕೊಟ್ಬಿಟ್ಟು ಓನರ್ ಹತ್ರ ನೀವು ಏನೈತೆ ಬಾಡಿಗೆ ಅಡ್ವಾನ್ಸ್ ಕೊಡ್ತೀರ, ಅದೇ ಥರ ನಾವು ಪೋರ್ಟ್ರ್ ಕಂಪನಿನಲ್ಲಿ ಗಾಡಿನ ಅಟ್ಯಾಚ್ ಮಾಡಿರೋದು ಬಾಡಿಗೆ ಮಾಡೋಣ ಅಂತ, ಬಿಸ್ನೆಸ್ ಮಾಡೋಣ ಅಂತ ಅಷ್ಟೇ. ಇದು ಪೋರ್ಟ್ರದ್ದು ಕಂಪನಿ ಇಲ್ಲ, ಇದು ಪೋರ್ಟ್ರದ್ದು ಇಲ್ಲಾಂತ ಕಸ್ಟಮರ್ದು ಗಾಡಿ ಥರ ನಮ್ಮ ಮೇಲೆ ಅದು ರೋಪ್ ಹಾಕ್ತಾರೆ, ಅವಾಜ್ ಹಾಕೋದು, ಹೇಯ್ ಹಿಂಗೆ ಹಂಗು ಅಂತ. ಬೈ ಚಾನ್ಸು ನಾವು ಏನನ್ನ ಬೈಯಿಂದ ಹೇಳ್ಬಿಟ್ರೆ ನಮ್ಮ ಮೇಲೆ ಅಷ್ಟೇ. ಆಮೇಲೆ ಪೋರ್ಟ್ರು ಆಗಲಿ ಕಸ್ಟಮರ್ ಆಗಲಿ ಡ್ರೈವರ್ಗೆ 1% ಈ ಕಂಪನಿನಲ್ಲಿ ಯಾವುದು ಥರದ್ದು ಸಪೋರ್ಟೇ ಇಲ್ಲ. ಹೊಸ ಹೊಸ ಡ್ರೈವರ್ ಬರ್ತಾ ಇದ್ರೆ ಕೈ ಜೋಡಿಸಿ ಹೇಳ್ತೀನಿ, ಈ ಕಂಪನಿನಲ್ಲಿ ಜಾಯ್ನಿಂಗ್ ಆಗಬಾರ್ದು. ಸುಮ್ಮನೆ ಗಾಡಿಗಳು ಹಾಳಾಗ್ಬಿಡತ್ತೆ, ನಿಮ್ಮ ಆರೋಗ್ಯ ಹಾಳಾಗ್ಬಿಡತ್ತೆ. ನೀವು ದುಡಿತಾ ಇದ್ರೆ ದುಡ್ಡು ನಿಮಗೆ ಕೈಗೆ ಬರೋಲ್ಲ, ನಿಮಗೆ ಕೈಗೂ ಏನು ಸಿಗಲ್ಲ. ಇನ್ಶೂರೆನ್ಸು ಅದು ಇಂದ ಸುಮಾರು ಒಂದೈತೆ ಕತೆ. ಗಾಡಿನಲ್ಲಿ ಓವರ್ಲೋಡ್ ಮಾಡ್ತಾರೆ. ಗಾಡಿದು ಪಾಸಿಂಗ್ ಇರೋದು ಟಾಟಾ ಏಸ್ಗೆ 750 kg, 8 ಫೀಟ್ಗೆ 1200 kg, 9 ಫೀಟ್ಗೆ 1700 kg, 407ಗೆ 2.5 ಟನ್ನು ಈ ಥರ ಇರೋದು. ಬಟ್ಟು ಕಸ್ಟಮರ್ ಇದು ಎಲ್ಲ ರೂಲ್ಸ್ನ ಬ್ರೇಕ್ ಮಾಡ್ತಾರೆ. ಬಟ್ ಕಸ್ಟಮರ್ಗೆ ಇದು ಪೋರ್ಟರ್ ಕಂಪನಿನಲ್ಲಿ ಯಾವುದು ಥರದ್ದು ಆ್ಯಕ್ಷನ್ನೇ ಇಲ್ಲ. ಬೈ ಚಾನ್ಸು ಲಾಸ್ಟ್ ಟೈಮ್ ನಮ್ಮ ಜೊತೆ ಆಗಿದ್ದದು ಓವರ್ಲೋಡ್ ಇತ್ತು, 1.5 ಟನ್ ಇತ್ತು. ಟಾಟಾ ಏಸ್ ಬುಕ್ ಮಾಡಿರೋದು ಕಸ್ಟಮರು. ಅದು ಪಿಕಪ್ ಪಾಯಿಂಟ್ ಹತ್ರ ಹೋಗಿದ್ದೀನಿ ನಾವು. ಅದು ಮೆಟೀರಿಯಲ್ ಏನಂತ ಟೈಲ್ಸ್ ಗೋಡನಲ್ಲಿ 1.5 ಟನ್ ಹಾಕಿದ್ದಾರೆ, ಗಾಡಿ ಎಲ್ಲ ಕೂತ್ಕೊಳ್ಳಿದ್ದೆ. ನಾನು ಹೇಳಿದ್ರೆ ನೀವು ಟಾಟಾ ಏಸ್ ಬುಕ್ ಮಾಡಿರೋದು 9 ಫೀಟ್ ಇಲ್ಲ, 9 ಫೀಟ್ ಬಾಡಿಗೆಗಳು ಟಾಟಾ ಏಸಲ್ಲಿ ಹಾಕಿ ಕಳಿಸ್ತಾರೆ, ಅದು ಅಮೌಂಟ್ ಜಾಸ್ತಿ ಆಗತ್ತೆ ಅಂತ ಹೇಳಿದ್ರೆ, ನೀವು ಬೈ ಚಾನ್ಸು 200-300 ರೂಪಾಯಿ ಏನನ್ನ ಜಾಸ್ತಿ ಕೇಳಿದ್ರು ಸಹ ನಿಮ್ಮ ID suspend ಮಾಡ್ತಾರೆ. ನಾವು ಅದೇ ಸ್ಪಾಟಲ್ಲಿ ಪೋರ್ಟರ್ ಸಪೋರ್ಟ್ಗೆ ಫೋನ್ ಮಾಡಿದ್ದು, ಸರ್ ಕಸ್ಟಮರು ಗಾಡಿ ಓವರ್ಲೋಡ್ ಮಾಡಿದ್ದೀರಾ ಅಂತ. ಅವರು ಸಪೋರ್ಟ್ ಟೀಮ್ ಏನು ಹೇಳಿದ್ದ ಗೊತ್ತಾ ಸರ್ ನಿಮಗೆ? ಸರ್ ನೀವು ಬಾಡಿಗೆನ ತಗೊಂಡೋಗ್ತೀವಾ ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ತೀವಾ ಅಂತ ಹೇಳಿದೆ. ನಾನು ಏನು ಹೇಳಿದ್ರೆ, ಮೇಡಮ್ ಇದು 9 ಫೀಟ್ದು ಬಾಡಿಗೆ, ಇದು 1.5 ಟನ್ ಐತೆ, ಇದು ಕಸ್ಟಮರ್ದು ಐಟಮು, ಇದು ನಮ್ಮ ಗಾಡಿನಲ್ಲಿ ಆಗಲ್ಲ ಅಂತ ಹೇಳಿದ್ರೆ, ಸರಿ ಸರ್ ಬುಕಿಂಗ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೈವರ್ ರೀಸನ್ ಅಂತ ಹಾಕಿ ಕ್ಯಾನ್ಸಲ್ ಮಾಡಿದ್ದಾರೆ. ನೋಡಿ, ಇದೇನಾ ನ್ಯಾಯ ಈ ಕಂಪನಿದು? ಹುಷಾರಾಗ ಕೆಲಸ ಮಾಡಿ ಅಷ್ಟೇ. ಇದು ಹೇಳ್ತಾ ಇದ್ವಿ, ಇನ್ನೂ ತುಂಬ ಜಾಸ್ತಿ ರೂಲ್ಸು ರೆಗ್ಯುಲೇಷನ್ಸ್ ಐತೆ ಈ ಕಂಪನಿನಲ್ಲಿ. ನಂಬಿಕೆ ಮಾಡಿಕೊಂಡು ಪೋರ್ಟ್ರಲ್ಲಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಒಂದು ಕಮಿಷನ್ ಮುಖಾಂತರ ನಾನು ಕೆಲಸ ಮಾಡ್ತಿರೋದು, ಬಟ್ ಇವರು ಗುಲಾಮ್ ಥರ ಮಾಡಿಬಿಟ್ಟಿದ್ದಾರೆ, ಒಂದು ನಾಯಿ ನಾಯಿ ಥರ ಮಾಡಿಬಿಟ್ಟಿದ್ದಾರೆ ಸ್ವಾಮಿ. ಮನೆ ಎಲ್ಲ ಇಟ್ಕೊಂಡು ನಾಯಿ ಥರ ರೋಡಲ್ಲಿ ಕೈಕೊಂಡು ಇರ್ತೀನಿ, ಬಾಡಿಗೆಗಳಿಗೆ ಗಾಡಿನಲ್ಲಿನೇ ಮಲ್ಕೊಳ್ತೀನಿ. ತುಂಬ ಕೆಟ್ಟಾಗ್ಬಿಟ್ಟಿದೆ ಈ ಲೈನು. ನಾವು ನೋಡಿ ಪೋರ್ಟ್ರಲ್ಲಿ ಕೆಲಸ ಮಾಡ್ತಿರೋದು, ಬಟ್ಟು ಇದು ವಿಡಿಯೋ ಮಾಡ್ತಾ ಇರೋದು ಒಂದೇ ಉದ್ದೇಶ, ಹೊಸ ಹೊಸ ಡ್ರೈವರ್ಸ್ ಬರ್ತಾ ಇದ್ರೆ ಸ್ವಲ್ಪ ಹುಷಾರಾಗಿ ಕೆಲಸ ಮಾಡಿ. ಈ ಕಂಪನಿ ಡ್ರೈವರ್ಸ್ಗಳಿಗೆ ಸಪೋರ್ಟ್ ಮಾಡಲ್ಲ, ನಿಮ್ಮ ಗಾಡಿ ನಿಮ್ಮ ಆರೋಗ್ಯ ಎಲ್ಲ ಹಾಳಾಗ್ಬಿಡತ್ತೆ. ಇಲ್ಲಿ ಡ್ರೈವರ್ ಕಂಪ್ಲೇಂಟು ಯಾರು ತಗೊಳ್ಳಲ್ಲ, ಯಾರು ಕೇಳಲ್ಲ. ಸರ್ಕಾರ ಇದಕ್ಕೆ ಏನನ್ನು ಮಾಡಬೇಕು ಕಂಪನಿಗಳಿಗೆ. ಆ್ಯಪ್ಸ್ನಲ್ಲಿ ಬುಕಿಂಗ್ ಬಂದರೆ ಅದು ಪ್ರೆಷರು ಎಷ್ಟಾಗ್ತಾರೆ ಗೊತ್ತಾ ಈ ಕಂಪನಿಯವರು? ಆ ಬಾಡಿಗೆ ನೀವು ರಿಸೀವ್ ಮಾಡಲೇಬೇಕು, ಮಾಡಿಲ್ಲ ಅಂತ ಹೇಳಿದ್ರೆ ಕಂಪ್ಲೀಟೇಷನ್ ಸ್ಕೋರ್ ಡೌನ್ ಆಗ್ತಾರೆ, 10 ಸೆಕೆಂಡ್ ಡಿಲೇ ಆಗಿಬಿಡ್ತಾರೆ, ಆ ಬಾಡಿಗೆಗಳು ಸಿಗಲ್ಲ, IDನಲ್ಲಿ ನಿಮ್ಮ ಅಕೌಂಟ್ಗೆ ಬಾಡಿಗೆ ಬ್ಲಾಕ್ ಮಾಡ್ತಾರೆ. ಯಾವುದೇ ಒಂದು ಹೊಸ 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 ರೂಲ್ಸ್ ತಗೊಂಡು ಬರ್ತಾ ಇರುತ್ತೆ ಸ್ವಾಮಿ ಡ್ರೈವರ್ಸ್ಗೆ. ತುಂಬ ಹುಷಾರಾಗಿ ಕೆಲಸ ಮಾಡಿ. ಅದೇ ಈ ರೀತಿ ಐತೆ ಈ ಕಂಪನಿದು ರೂಲ್ಸ್ಗಳು. ಅಂಕಲ್ ಡೆಲಿವರಿ ಆಗಲಿ, ಪೋರ್ಟ್ರ್ ಆಗಲಿ, ಡೆಲಿವರಿ ಡೈರೆಕ್ಟ್ ಆಗಲಿ, ನೋ ಬ್ರೋಕರ್ ಆಗಲಿ, ಇದು ಯಾವುದೂ ಥರದ್ದು ಹೊಸ ಹೊಸ ಇದು ಕಂಪನಿಗಳು ಬರ್ತಾ ಇದಲ್ವಾ, ಡ್ರೈವರ್ಗೆ ಹಾಳು ಮಾಡೋಕ್ಕೆ ಬರ್ತಾ ಇರೋದು. ಡ್ರೈವರ್ಗೆ ಚೆನ್ನಾಗಿ ಮಾಡಲಿ ಅಂತ ಯಾವುದು ಕಂಪನಿ ಇಲ್ಲ. ಡೆಲಿವರಿ ಡೈರೆಕ್ಟಲ್ಲಿ ಮೊದಲು ವೇಟಿಂಗ್ ಅಮೌಂಟ್ ಹಾಕ್ಕೊಡ್ತೀನಿ ಅದು ಇದು ಅಂತ ಹೇಳ್ತಾ ಇತ್ತು. ಇವಾಗ ಆ ಕಂಪನಿನಲ್ಲೇನು ವೇಟಿಂಗ್ ಅಮೌಂಟ್ ಇಲ್ಲ, ಅಂಕಲ್ ಡೆಲಿವರಿನಲ್ಲಿ ಇಲ್ಲ. ಸ್ವಲ್ಪ ಹುಷಾರಾಗಿ ಕೆಲಸ ಮಾಡ್ಕೊಳ್ಳಿ.